ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತು ತುಂಬ ಸುಲಭವಾಗಿ ಮಾಡುವಂತಹ ಹಲ್ವಾ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದರಲ್ಲೂ ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ಹಲ್ವಾ ಮಾಡ್ತಾ ಇರೋದು, ಮತ್ತು ಬೆಲ್ಲ ಹಾಕಿ ಮಾಡ್ತಾ ಇರೋದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಬಾಯಲ್ಲಿಟ್ಟರೆ ಕರಗೋ ಥರ ಇರುತ್ತೆ ಹಲ್ವಾ. ಮತ್ತು ಕಮ್ಮಿ ಇಂಗ್ರೀಡಿಯೆಂಟ್ಸು, ಮತ್ತು ಇಪ್ಪತ್ತು ನಿಮಿಷದಷ್ಟರಲ್ಲೆಲ್ಲ ಮಾಡ್ಕೋಬೋದು ಹಲ್ವಾ. ಇವಾಗ ಹಲ್ವಾ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಸ್ಟವ್ ಅಂಟಿಸಿ ಒಂದು ಪಾತ್ರೆ ಇಟ್ಟಿದ್ದೀನಿ. ನೀವು ಯಾವ್ದಾದ್ರು ಒಂದು ಬಟ್ಲಲ್ಲಿ ಅಳತೆ ಮಾಡ್ಕೊಂಡು ಗೋಧಿ ಹಿಟ್ಟು ತಗೊಳ್ಳಿ. ನಾನು ಯಾವ ಬಟ್ಲಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಪಾತ್ರೆ ಸ್ವಲ್ಪ ತಳ ದಪ್ಪ ಇರಬೇಕು, ಆ ಥರ ಪಾತ್ರೆ ತಗೊಳ್ಳಿ. ಇವಾಗ ಡ್ರೈ ಫ್ರೂಟ್ಸ್ ಹಾಕೋತಾ ಇದ್ದೀನಿ, ಬಾದಾಮಿ ಮತ್ತು ಗೋಡಂಬಿ. ಇನ್ನೂ ಬೇಕಾದರೂ ನೀವು ಯಾವ್ದಾದ್ರು ಡ್ರೈ ಫ್ರೂಟ್ಸ್ನ ಹಾಕೋಬೋದು, ಇಲ್ಲ ಹಾಗೆ ಕೂಡ ಮಾಡ್ಕೋಬೋದು ಹಲ್ವಾನ. ಇವಾಗ ಇದನ್ನು ಒಂದು ಬಟ್ಲಿಗೆ ಎತ್ತಾಕೋತಾ ಇದ್ದೀನಿ. ನೋಡಿ, ಒಂದು ಬಟ್ಲಿಗೆ ಎತ್ತಾಕೊಂಡಿದ್ದೀನಿ. ಇವಾಗ ಅದೇ ತುಪ್ಪದಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಹುರ್ಕೋಬೇಕು. ಅಂದರೆ ಕಮ್ಮಿ ಉರಿ ಇಟ್ಕೊಂಡೇ ನಾವು ಇದನ್ನು ಹುರ್ಕೋಬೇಕು, ಇಲ್ಲ ಅಂದರೆ ಕಲರ್ ಚೇಂಜ್ ಆಗೋಗುತ್ತೆ. ಆದಷ್ಟು ಕಮ್ಮಿ ಉರಿಲೇ ನಾವು ಇದನ್ನು ಹಿಟ್ಟನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನಾವು ಏನು ಅರ್ಧ ಕಪ್ಪು ತುಪ್ಪ ಹಾಕಿದ್ವೋ ಆ ತುಪ್ಪ ಬಿಡೋವರೆಗೂ ಚೆನ್ನಾಗಿ ಹುರಿಬೇಕು. ಆವಾಗ ಹಿಟ್ಟು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗಿದೆ ಅಂತ. ಆವಾಗ ನೋಡಿ, ಈ ಥರ ತುಪ್ಪ ಎಲ್ಲ ಬಿಡ್ಕೋತೈತೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ಬೆಲ್ಲ ಕರಗಿಸ್ಕೊಳ್ಳೋಣ ಸ್ವಲ್ಪ. ಇವಾಗ ನಾನೇನು ಒಂದು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ನೋ ಆ ಕಪ್ಪಲ್ಲಿ ಒಂದು ಕಪ್ಪು ಬೆಲ್ಲ ಹಾಕ್ಕೋತಾ ಇದ್ದೀನಿ. ಒಂದು ಕಪ್ಪು ಬೆಲ್ಲಕ್ಕೆ ಎರಡು ಬಟ್ಲು ನೀರು ಹಾಕ್ಕೋಬೇಕು. ಅದೇ ಬಟ್ಲಲ್ಲಿ ಎರಡು ಬಟ್ಲು ನೀರು ಹಾಕ್ಕೋಬೇಕು. ಇವಾಗ ಬೆಲ್ಲ ಕರಗೋವರೆಗೂ ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ಇವಾಗ ನೋಡಿ ಕುದೀತೈತೆ. ಇವಾಗ ನಾವೇನು ಗೋಧಿ ಹಿಟ್ಟನ್ನು ಹುರಿದಿಟ್ಟಿದ್ವೋ ಅದಕ್ಕೆ ಈ ಬೆಲ್ಲದ ನೀರನ್ನ ಹಾಕ್ಕೋಬೇಕು. ಸೋಸ್ಕೊಂಡು ಹಾಕೋತಾ ಇದ್ದೀನಿ. ಬಿಸಿ ಇರಬೇಕಾದ್ರೇ ಹಾಕ್ಕೊಬಿಡ್ಬೇಕು. ಆದಷ್ಟು ಸ್ಟೌವು ಉರಿನ ಕಮ್ಮಿ ಮಾಡಿಕೊಂಡೇ ನಾವು ಇದನ್ನು ಹಾಕ್ಕೋಬೇಕು. ಇವಾಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ತೆಳ್ಳಗಾಯ್ತು ಅನ್ಕೋಬೇಡಿ, ಅದೇ ಆಮೇಲೆ ಸರಿ ಹೋಗುತ್ತೆ. ನೋಡಿದ್ರಲ್ಲ, ಈ ಅದಕ್ಕೆ ಬಂದಿದೆ. ನೀಟಾಗಿ ಅದನ್ನೆಲ್ಲ ಹೊಂದಿಸ್ಕೊಳ್ಳೋಣ. ಏನು ಬೆಲ್ಲದ ನೀರು ಹಾಕಿದ್ವೋ ತುಪ್ಪ ಗೋಧಿ ಹಿಟ್ಟೆಲ್ಲ ನೀಟಾಗಿ ಹೊಂದೋ ಥರ. ಅದು ತುಪ್ಪ ಇವಾಗೂ ಕೂಡ ಲಾಸ್ಟಲ್ಲಿ ಎಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಬಾಣಲಿಗೆ ಸ್ವಲ್ಪನೂ ಅಂಟಬಾರ್ದು. ಅಂಟಲಿಲ್ಲ ಅಂದಾಗ ಆವಾಗ ಹಲ್ವ ರೆಡಿಯಾಗಿದೆ ಅಂತ. ನಿಮ್ಗೇನಾದ್ರು ಸಿಹಿ ತಿಂಡಿ ತಿನ್ನಬೇಕು ಅನಿಸ್ದಾಗ ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಬಾಯಿಗಿಟ್ಟರೆ ಕರಗೋ ಥರ ಇರುತ್ತೆ ಹಲ್ವ.
ನೋಡಿ, ಇವಾಗ ನೀಟಾಗಿ ರೆಡಿಯಾಗಿದೆ. ಇವಾಗ ನಾವೇನು ಡ್ರೈ ಫ್ರೂಟ್ಸ್ನ ಕರೆದಿಟ್ಟಿದ್ವೋ ಇವಾಗ ಅದನ್ನು ಹಾಕೋಬೇಕು. ಇವಾಗ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾಡೋಕ್ಕಂತೂ ಒಂದು ಇಪ್ಪತ್ತು ನಿಮಿಷ ಆದರೆ ಸಾಕು, ಬೇಗನೆ ಮಾಡ್ಕೋಬೋದು. ಮತ್ತು ಗೋಧಿ ಹಿಟ್ಟು ಬೆಲ್ಲ ಎರಡು ಒಳ್ಳೆಯದೇ ಅಲ್ವಾ ಆರೋಗ್ಯಕ್ಕೆ. ತುಂಬ ಈಸಿಯಾಗಿ ಹಲ್ವನ ನೀವು ಒಂದ್ಸಲಿ ಮಾಡಿ ನೋಡಿ ಮನೇಲಿ, ತುಂಬಾ ರುಚಿಯಾಗಿರುತ್ತೆ. ನೋಡಿ, ತುಪ್ಪ ಬಿಡೋವರೆಗೂ ನಾವು ಈ ಥರ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಇವಾಗ ನೋಡಿ, ನಾವು ಎತ್ತಿದಾಗ ಅದು ಅಂಟಬಾರ್ದು. ನೋಡಿ, ಈ ಥರ ನೀಟಾಗಿ ಬರಬೇಕು. ಹಲ್ವ ರೆಡಿಯಾಗಿದೆ. ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಹಲ್ವ ರೆಡಿಯಾಗಿದೆ. ನೀವು ಈ ವಿಧಾನದಲ್ಲಿ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನೇನೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು.